ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ಹಿಂದಿನ ಕಾಲದಲ್ಲಿ ಅಂದರೆ ನಮ್ಮ ತಾಯಿ, ನಮ್ಮ ಅಜ್ಜಿ ಕಾಲದಲ್ಲಿ ಈ ಫ್ಲೋರ್ ಮಿಲ್ಗಳು ಅದೆಲ್ಲ ಇರ್ತಾ ಇರಲಿಲ್ವಂತೆ ಆವಾಗ. ಹಾಗಾಗಿ ಏನು ಮಾಡ್ತಾಯಿದ್ರು ಅವರು, ಕಾಳುಗಳನ್ನ ಮತ್ತು ಪುಡಿ ಏನಾದರೂ ಮಾಡ್ಕೋಬೇಕಿದ್ರೆ ಎಲ್ಲನೂ ಈ ಕಲ್ಲಿನಲ್ಲೇ ಅವರು ಮಾಡ್ಕೊಳ್ತಾ ಇದ್ರಂತೆ. ಈಗಿನ ಕಾಲದಲ್ಲಿ ಇದನ್ನೆಲ್ಲ ಯಾರು ಮಾಡ್ತಾರೆ ಬಿಡಿ, ಯಾಕೆಂದರೆ ಎಲ್ಲ ಕಡೆನೂ ಈಗ ಫ್ಲೋರ್ ಮಿಲ್ಗಳಿರುತ್ತೆ. ಹಳ್ಳಿಗಳಲ್ಲಾಗಲಿ ಸಿಟಿಗಳಲ್ಲಾಗಲಿ ಎಲ್ಲ ನಗರಗಳಲ್ಲಿ ಎಲ್ಲ ಕಡೆನೂ ಫ್ಲೋರ್ ಮಿಲ್ಗಳಿರುತ್ತೆ. ಹಾಗಾಗಿ ಎಲ್ಲ ಫ್ಲೋರ್ ಮಿಲ್ಗಳಲ್ಲೇ ಮಾಡಿಸ್ಕೊಳ್ತಾರೆ. ಅದರಲ್ಲೂ ಈಗಂತೂ ಎಲ್ಲರೂ ಅಂಗಡಿಗಳಲ್ಲಿ ರೆಡಿಮೇಡ್ ಪುಡಿಗಳನ್ನೇ ತಗೊಳ್ತಾರೆ, ಯಾವ ಅಕ್ಕಿ ಹಿಟ್ಟಾಗಲಿ, ರಾಗಿ ಹಿಟ್ಟಾಗಲಿ, ಗೋಧಿ ಹಿಟ್ಟಾಗಲಿ. ಆದರೆ ಎಷ್ಟೋ ಕಡೆ ಹಳ್ಳಿಗಳಲ್ಲಿ ಈಗಲೂ ಈ ರಾಗಿ ಬೀಸೋ ಕಲ್ಲಿಂದನೇ ಪುಡಿ ಮಾಡ್ಕೊಳ್ಳೋದಾಗಲಿ ಕಾಳು ಮಾಡ್ಕೊಳ್ಳೋದಾಗಲಿ ಮಾಡ್ತಾರೆ. ನಾನು ಈಗ ಇದನ್ನೆಲ್ಲ ಕಲೀತಾ ಇದ್ದೀನಿ, ಆದರೆ ಅವರಷ್ಟು ಚೆನ್ನಾಗಿ ನನಗೆ ಮಾಡೋಕ್ಕೆ ಬರಲ್ಲ, ಆದರೂ ಪ್ರಯತ್ನ ಪಡ್ತಾ ಇದ್ದೀನಿ. ಮನೆಯಲ್ಲಿ ತೊಗರಿ ಗಿಡ ಹಾಕಿದ್ನಲ್ಲ, ನಿಮಗೆಲ್ಲ ತೋರಿಸಿದ್ದೆ ನಾನು ಮೊದಲೊಂದು ಸಲ ವಿಡಿಯೋದಲ್ಲಿ. ಆ ತೊಗರಿ ಗಿಡಗಳೆಲ್ಲ ಈಗ ಎಲ್ಲ ಎರಡು ಸಲ ಫಲ ಕೊಟ್ಟು ಮೂರನೇ ಸಲ ಎಲ್ಲ ಈಗ ಒಣಗಿ ಗೆಜ್ಜೆ ಅಂತ ಹೇಳ್ತಾರೆ ಇದನ್ನು. ಅಂದರೆ ಕಾಳೆಲ್ಲ ಒಣಗಿದೆ ಈಗಿನ ಈಗ ಇನ್ನು ಇನ್ ಇದು ಕಾಯಿ ಬಿಡಲ್ಲ. ಹಾಗಾಗಿ ಈಗ ನಾವು ಇದನ್ನೆಲ್ಲ ಕಿತ್ಕೊಂಡು ಅದನ್ನು ಬೇಳೆ ಮಾಡಿ ಇಟ್ಕೊಳ್ತೀವಿ. ನೋಡಿ, ಈ ಕಾಯಿಗಳನ್ನ ಗಿಡದಿಂದ ಕಿತ್ತ ಮೇಲೂ ಚೆನ್ನಾಗಿ ಬಿಸಿಲಲ್ಲಿ ಒಂದು ಎರಡು ಮೂರು ದಿನ ಒಣಗಿಸ್ಬೇಕು. ಒಣಗಿಸಿದ ಮೇಲೆ ಸ್ವಲ್ಪ ಹೀಗೆ ಎಲ್ಲ ಚೆನ್ನಾಗಿ ಒಡ್ಕೋಬೇಕು. ಒಡ್ಕೊಂಡ್ಮೇಲೆ ಇದು ಕಾಳು ಬೇರೆ ಮತ್ತು ಸಿಪ್ಪೆ ಬೇರೆ ಆಗುತ್ತೆ. ನೋಡಿ, ಹೀಗೆ ಹೊಡಿತಾ ಇದ್ದಾಗ ಕಾಳೆಲ್ಲ ಕೆಳಗಡೆ ಕೂತ್ಕೊಳ್ಳುತ್ತೆ. ಸಿಪ್ಪೆನ ತೆಗೆದು ಆಚೆಗೆ ಹಾಕಬೇಕು. ಈಗ ಈ ಸಿಪ್ಪೆಯಿಂದ ಬೇರ್ಪಡಿಸ್ಕೊಂಡಿರೋ ಈ ಕಾಳನ್ನು ನಾವು ಈಗ ಬೇಳೆ ಮಾಡಬೇಕು. ಬೇಳೆ ಮಾಡೋಕೆ ನಾವು ಹಾಗೆ ಡೈರೆಕ್ಟಾಗಿ ರಾಗಿ ಕಲ್ಗೆ ಹಾಕಿ ಬೀಸ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ಅದಕ್ಕೆ ಕೆಲವು ಪ್ರೊಸೀಜರ್ ಇದೆ. ಅದು ಒಂದು ಎರಡು ದಿನ ನಾವು ಮಣ್ಣಲ್ಲಿ ಕಲಸಿ ಅದನ್ನು ಒಣಗಾಕಿ ಆಮೇಲೆ ನಾವು ಬೇಳೆ ಮಾಡ್ಕೋಬೇಕು. ಇದು ಹೇಗೆ ಮಾಡೋದು ಅಂತ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಪಕ್ಕದ ಮನೆ ಜಯಮ್ಮ ಅವ್ರು ಬಂದು ನನಗೆ ಎಲ್ಲ ಹೇಳ್ಕೊಟ್ರು. ನೋಡಿ, ಇದರಲ್ಲಿ ಮೂರು ಸೇರು ಕಾಳಿದೆ. ಇದಕ್ಕೆ ಇಷ್ಟು ಮಣ್ಣು ಹಾಕಿ ಕಲಿಸ್ಬೇಕು. ಇದಕ್ಕೆ ಕಲಸೋ ಮಣ್ಣು ಕೆಮ್ಮಣ್ಣೇ ಆಗಿರಬೇಕು, ಮತ್ತು ಕಲ್ಲುಗಳೆಲ್ಲ ಇರಬಾರ್ದು. ಇದು ಸ್ವಲ್ಪ ಆದಷ್ಟು ಮರಳು ರೀತಿ ಇರಬೇಕು ಇದು ಕಲಸೋಕೆ, ಇಲ್ಲಾಂದರೆ ಕಾಳು ಗಂಟ್ಕೊಳ್ಳೋದಿಲ್ಲ. ಇದು ಸ್ವಲ್ಪ ಸ್ವಲ್ಪನೇ ನೀರು ಹಾಕೋತಾ ಹಾಕೋತಾ ಕಲಿಸ್ಕೋಬೇಕು, ಏಕೆಂದರೆ ಎಲ್ಲ ಇಡೀ ಕಾಳೆಲ್ಲನೂ ಮಣ್ಣಾಗಬೇಕಲ್ಲ, ಮಣ್ಣಲ್ಲಿ ಬೆರೆಸ್ಕೋಬೇಕು. ಹಾಗಾಗಿ ನಿಧಾನವಾಗಿ ಇದನ್ನು ಕಲಿಸ್ಕೊಳ್ಬೇಕು. ಬೆಳಿಗ್ಗೆ ಇದನ್ನು ಹೀಗೆ ಕಲಸಿಟ್ರೆ ಮಧ್ಯಾಹ್ನದಷ್ಟೊತ್ತಿಗೆ ನೀರೆಲ್ಲ ಹೀರ್ಕೊಂಡು ಕಾಳು ಎಲ್ಲ ಗಟ್ಟಿಯಾಗಿರುತ್ತೆ ಮತ್ತು ಸ್ವಲ್ಪ ದಪ್ಪ ಆಗಿರುತ್ತೆ. ಆವಾಗ ಪುನಃ ಮಧ್ಯಾಹ್ನ ಒಂದು ಸಲ ನೀರು ಹಾಕಿ ಮತ್ತೆ ಕಲಸಿಡಬೇಕು ಇದನ್ನು. ಪುನಃ ಸಾಯಂಕಾಲದಷ್ಟೊತ್ತಿಗೆ ಪುನಃ ಹಾಗೆ ಆಗಿರುತ್ತೆ, ಕಾಳೆಲ್ಲ ನೀರು ಹೀರ್ಕೊಂಡು ದಪ್ಪಕ್ಕಾಗಿರುತ್ತೆ. ಪುನಃ ಸಾಯಂಕಾಲ ಒಂದು ಸಲ ನೀರು ಹಾಕಿ ಕಲಸಿಡಬೇಕು. ಇನ್ನು ರಾತ್ರಿ ಎಲ್ಲ ಇದು ಹಾಗೇ ಇರಬೇಕು. ಇನ್ನು ರಾತ್ರಿ ಎಲ್ಲ ನೆಂದಿರೋ ಕಾಳು ಬೆಳಗ್ಗೆ ಎದ್ದು ನೋಡಿದ್ರೆ ಅರ್ಧ ಪಾತ್ರೆಯಲ್ಲಿ ಇದ್ದಿದ್ದ ಕಾಳು ಪೂರ್ತಿ ಪಾತ್ರೆಯಲ್ಲಿ ತುಂಬಿಕೊಂಡಿರುತ್ತೆ. ನಾನು ಇಲ್ಲಿ ನಾಟಿ ಕಾಳು ಮತ್ತು ಫಾರಂ ಕಾಳು ಎರಡನ್ನೂ ಬೇರೆ ಬೇರೆ ನೆನೆ ಹಾಕಿದ್ದೀನಿ. ಇದು ನಾಟಿ ಕಾಳು ನಾನು ಮನೆಯಲ್ಲೇ ಬೆಳ್ಕೊಂಡಿದ್ದಿದ್ದು, ಇದು ಫಾರಂ ಕಾಳು ನಾನು ಹೊರಗಡೆ ತೆಗೆದುಕೊಂಡ್ಕೊಂಡಿದ್ದು. ನೋಡಿ, ರಾತ್ರಿ ಎಲ್ಲ ನೆಂದಿದೆ ಕಾಳು, ಬೆಳಗ್ಗೆ ಆಗೋಷ್ಟೊತ್ತಿಗೆ ನೋಡಿ ಎಷ್ಟು ಕಾಳಾಗಿದೆ, ಪೂರ್ತಿ ಪಾತ್ರೆಯಲ್ಲಿ ತುಂಬಿಕೊಂಡಿದೆ ಎರಡೂ ಕಾಳು.
ಈಗ ಇದನ್ನು ನಾವು ಎರಡು ಮೂರು ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಒಳ್ಳೆ ಬಿಸಿಲಿರಬೇಕು. ಕಾಳು ಚೆನ್ನಾಗಿ ಒಣಗಿದ್ರೆ ಬೇಳೆ ಚೆನ್ನಾಗಾಗುತ್ತೆ. ಹಿಂದಿನ ಕಾಲದಲ್ಲಿ ಪಾಪ ಜನ ಎಷ್ಟು ಕಷ್ಟಪಡ್ತಾಯಿದ್ರು ಅಂತ ಅನಿಸುತ್ತೆ. ಈಗಿನ ಕಾಲದಲ್ಲಿ ಏನಿಲ್ಲ, ಆರಾಮಾಗಿ ಹೋಗ್ತೀವಿ, ಅಂಗಡೀಲಿ ಕಾ ಬೇಳೆ ತಂದುಬಿಡ್ತೀವಿ. ನೋಡಿ ಎಷ್ಟು ಶ್ರಮದಲ್ಲಿ ಕೆಲಸ ಮಾಡ್ತಾಯಿದ್ರು ಹಿಂದಿನ ಕಾಲದವರು ಅಂತ ಅನಿಸುತ್ತೆ. ಮೂರು ದಿನದಿಂದ ಕಾಳು ಚೆನ್ನಾಗಿ ಒಣಗಿದೆ. ಇವಾಗ ಇದು ಎಷ್ಟೋ ಮಣ್ಣೆಲ್ಲ ಅದೇ ಉದುರೋಗಿದೆ, ಇನ್ನು ಕೆಲವು ಮಣ್ಣು ಅಂಟ್ಕೊಂಡಂಗೆ ಇದೆ. ಹಾಗಾಗಿ ಇವಾಗ ಅದನ್ನೆಲ್ಲ ನಾವು ಕ್ಲೀನ್ ಮಾಡಿಕೊಂಡು ಕಾಳನ್ನು ಕ್ಲೀನಾಗಿ ತಗೊಳ್ಬೇಕು. ನೋಡಿ, ಮಣ್ಣೆಲ್ಲ ತೆಗೆದು ಕಾಳೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ನೋಡಿ ನಮಗೆ ಕಾಳು ಹೀಗೆ ಬರುತ್ತೆ. ಇದನ್ನು ನಾವೀಗ ರಾಗಿ ಕಲ್ಲಲ್ಲಿ ಹಾಕಿ ಒಡ್ಕೊಂಡು ಬೇಳೆ ಮಾಡ್ಕೋಬೇಕು. ನಾನು ಇದನ್ನು ಈಗ ಕಲಿತಾ ಇದ್ದೀನಿ. ಇಲ್ಲಿ ಹಳ್ಳಿಯವ್ರು ಮಾಡೋಷ್ಟು ಚೆನ್ನಾಗಿ ನನಗೆ ಬರೋದಿಲ್ಲ, ಆದ್ರೂ ಸ್ವಲ್ಪ ಸ್ವಲ್ಪ ಈಗ ಕಲ್ತ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಕಾಳೆಲ್ಲ ಒಡ್ಕೊಂಡ್ಮೇಲೆ ಅದು ಈ ಥರ ಬೇಳೆ ಆಗಿದೆ. ಈ ಬೇಳೆ ಸಿಪ್ಪೆ ಜೊತೆ ಇರೋದ್ರಿಂದ ಅದನ್ನು ನಾವು ಈಗ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಒಂದು ಒಂದು ಮೊರಕ್ಕೆ ಹಾಕ್ಕೊಂಡು ಅದನ್ನು ನಾವೆಲ್ಲ ಕೇರ್ಕೊಂಡು ಅದರಲ್ಲಿರೋ ಸಿಪ್ಪೆ ಎಲ್ಲ ತೆಗಿಬೇಕಾಗತ್ತೆ. ನೋಡಿ, ಹೀಗೆ ಮೊರದಲ್ಲಿ ಕೇರ್ತಾ ಇದ್ದರೆ ಸಿಪ್ಪೆ ಎಲ್ಲ ಕೆಳಗೆ ಬಂದ್ಬಿಡುತ್ತೆ. ಕೆಲವ್ರು ಏನು ಮಾಡ್ತಾರೆ, ಇದನ್ನು ಕೆಳಗಡೆ ಒಂದು ಏನಾದರೂ ಬೆಡ್ಶೀಟೋ ಏನಾದರೂ ಹಾಸ್ಬಿಟ್ಟು ಮೇಲ್ಗಡೆಯಿಂದ ನಿಂತ್ಕೊಂಡು ಹೀಗೆ ತೂರ್ತಾರೆ. ತೂರಿದಾಗ ಏನಾಗುತ್ತೆ, ಗಾಳಿಗೆ ಸಿಪ್ಪೆ ಎಲ್ಲ ಹೋಗುತ್ತೆ. ಆವಾಗ ಬರೀ ಬೇಳೆ ಮಾತ್ರ ಬರುತ್ತೆ. ಅದು ಒಂಥರ ಆ ರೀತಿಯೂ ಮಾಡ್ತಾರೆ. ನೋಡಿ, ಕೊನೆಯಲ್ಲಿ ಫೈನಲ್ಲಾಗಿ ಯಾವ ರೀತಿ ಒಳ್ಳೆ ಬೇಳೆ ಬಂದಿದೆ. ಆದರೂ ನನಗೆ ಸರಿಯಾಗಿ ಅಷ್ಟು ಬರಲ್ಲ, ಹಾಗಾಗಿ ಸ್ವಲ್ಪ ಪುಡಿ ಪುಡಿನೂ ಆಗಿದೆ. ಇವ್ರು ಪಕ್ಕದ ಮನೆಯವ್ರು ಮಾಡಿರೋದು ನೋಡಿದ್ದೆ, ಎಷ್ಟು ಚೆನ್ನಾಗಿ ಬೇಳೆ ಬಂದಿತ್ತು ಅದು. ನನಗೆ ಇದು ಇನ್ನೂ ಹೊಸದಲ್ವಾ, ಹಾಗಾಗಿ ಸ್ವಲ್ಪ ಪುಡಿಯಾಗಿದೆ.
ನೋಡಿ, ಹೀಗೆ ಎಷ್ಟು ಚೆನ್ನಾಗಿ ಬೇಳೆ ಆಗಿದೆ ನೋಡಿ. ಇದನ್ನು ನಾವು ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು ಮನೆಯಲ್ಲಿ, ಒಂದು ಆರು ತಿಂಗಳು ವರ್ಷದವರೆಗೂ ಇಟ್ಕೊಳ್ತಾರೆ ಇಲ್ಲಿ. ಹಳ್ಳಿಯವ್ರು ಏನಾದರೂ ಈ ವಿಡಿಯೋ ನೋಡಿದ್ರೆ ಇದೇನು ಇದು ಒಂದು ವಿಷಯ ಅಂತ ಹೇಳಿದ್ದಾರೆ ಅಂತ ಅನಿಸ್ತಾ ಅಂದ್ಕೊಳ್ತಾರೇನೋ. ಆದರೆ ನಗರದಲ್ಲಿ ಸಿಟಿನಲ್ಲಿರೋರಿಗೆ ಇದೆಲ್ಲ ಹೊಸದೇನೆ.
ಹಾಂ,
ಹಾಗಾಗಿ ಸುಮ್ಮನೆ ವಿಡಿಯೋ ಮಾಡಿದೆ.
ಕಪ್ಪಚ್ಚೆ
ವಿಡಿಯೋ ನಿಮಗೆ ಹೇಗನ್ನಿಸ್ತು?
ಸರಿ.
ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ವಾ?
ಈ ಕಂತ ಉಂಡು ಕಂತ.
ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.